ದಿನಾಂಕ 11-4-2025ರಂದು ಕರ್ನಾಟಕ ರಾಜ್ಯದ ಅತಿ ಹಿಂದುಳಿದ ವರ್ಗಗಳ ವೇದಿಕೆಯ ರಾಜ್ಯಾಧ್ಯಕ್ಷರು ಹಾಗೂ ಮಾಜಿ MLC ಸಾಹೇಬರಾದಂತಹ ನಮ್ಮ ವೇಣುಗೋಪಾಲ್ ಸಾಹೇಬರು ಕೋಲಾರ್ಗೆ ಹಾಜರಾಗಿದ್ದರು. ನಿನ್ನೆ ಪ್ರವಾಸಿ ಮಂದಿರದಲ್ಲಿ ಒಂದು ಸಭೆಯನ್ನು ಕೂಡ ಏರ್ಪಡಿಸಲಾಗಿತ್ತು. ಆ ಸಭೆಯಲ್ಲಿ ಎಲ್ಲ ಹಿಂದುಳಿದ ವರ್ಗಗಳ ಪದಾಧಿಕಾರಿಗಳು ಹಾಗೂ ಹಿಂದುಳಿದ ವರ್ಗಗಳ ಸದಸ್ಯರು ಹಾಗೂ ಸಭೆಗೆ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
Karnataka ರಾಜ್ಯದ ಹಿಂದುಳಿದ ವರ್ಗದ ಖಜಾಂಚಿಗಳಾಗಿದ್ದ ಎಲೆ ಮಂಜುನಾಥ್ ಸಾಹೇಬರು ಹಾಗೂ ಕೋಲಾರ ಜಿಲ್ಲೆಯ ಹಿಂದುಳಿದ ವರ್ಗಗಳ ಜಿಲ್ಲಾಧ್ಯಕ್ಷರಾದಂಥ ಪ್ರಸಾದ್ ಬಾಬುರವರು ಹಾಗೂ ಎಲ್ಲ ಹಿಂದುಳಿದ ವರ್ಗದ ಸದಸ್ಯರ ಮುಂದೆ ಒಂದು ಸಭೆಯಲ್ಲಿ ಸನ್ಮಾನ್ಯ ವೇಣುಗೋಪಾಲ್ ಸಾಹೇಬರು ನೂತನವಾಗಿ ಕೋಲಾರಲ್ಲಿ ಅತಿ ಹಿಂದುಳಿದ ವರ್ಗಗಳ ಜಿಲ್ಲಾ ಜಾಗೃತಿ ವೇದಿಕೆ ಅಂತ ಒಂದು ಹೊಸ ಕಮಿಟಿನ ರಚನೆ ಮಾಡಿ, ಆ ರಚನೆ ಮೂಲಕ ನನ್ನನ್ನು ನಿನ್ನೆ ನೂತನವಾಗಿ ಜಿಲ್ಲಾಧ್ಯಕ್ಷನಾಗಿ ಕೋಲಾರ ಅತಿ ಹಿಂದುಳಿದ ವರ್ಗಗಳ ಜಾಗೃತಿ ವೇದಿಕೆಗೆ ಜಿಲ್ಲಾಧ್ಯಕ್ಷನಾಗಿ ನನ್ನ ನೇಮಕ ಮಾಡಿದರು. ಸೊ ನನಗೆ ಪತ್ರದ ಮುಖಾಂತರ ಅವರು ಲೆಟ್ರು ಕೊಟ್ಟು ನನ್ನ ಅಪಾಯಿಂಟ್ ಮಾಡಿದ್ದಾರೆ. ಸೊ ಅದೇ ರೀತಿಯಲ್ಲಿ ನಿನ್ನೆ ಅದೇ ಸಭೆಯಲ್ಲಿ ಸೊ ಅತಿ ಹಿಂದುಳಿದ ವರ್ಗಗಳ ಜಿಲ್ಲಾ ಜಾಗೃತಿ ವೇದಿಕೆಗೆ ಜಿಲ್ಲಾ ಉಪಾಧ್ಯಕ್ಷರಾಗಿ ನಮ್ಮ ಸೀನಣ್ಣ ಕೂಡ ಅವರು ಆಯ್ಕೆ ಮಾಡ್ಕೊಂಡಿದ್ದಾರೆ. ಸೊ ಮತ್ತು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ನಮ್ಮ ಧನಂಜಯನವರು ಕೂಡ ಅವರು ಆಯ್ಕೆ ಮಾಡಿಕೊಂಡು ನಿನ್ನೆ ಘೋಷಣೆ ಕೂಡ ಮಾಡಿದ್ದಾರೆ. ಮತ್ತು ನಮ್ಮ ಶಿವಪ್ರಕಾಶ್ ಸಾಹೇಬ್ರನ್ನ ಅವರು ಜಿಲ್ಲಾ ಗೌರವಾಧ್ಯಕ್ಷರಾಗಿ ಕೂಡ ನಿನ್ನೆ ಆಯ್ಕೆ ಮಾಡಿಕೊಂಡು ನಿನ್ನೆ ಸಭೆಯಲ್ಲಿ ತೀರ್ಮಾನ ಮಾಡಿ ಘೋಷಣೆ ಮಾಡಿದ್ದಾರೆ. ಸೊ ಮೊದಲನೇದಾಗಿ ನಾನು ಎಲ್ರಿಗೂ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಸೊ ಖಂಡಿತವಾಗ್ಲೂ ನನ್ನ ಅವ್ರು ಗುರುತಿಸಿ ನೇಮಕ ಮಾಡಿ, ಸೊ ಏನು ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸಸ್ ಕಮಿಟಿಗೆ ಒಂದು ಕಮಿಟಿ ರಚನೆ ಮಾಡಿ ನನ್ನ ಒಂದು ಗೌರವಾನ್ವಿತ ಒಂದು ಅಧ್ಯಕ್ಷನಾಗಿ ನನ್ನ ಗುರುತಿಸಿ ಒಂದು ಪೋಸ್ಟ್ ಕೊಟ್ಟೋದಕ್ಕೆ ನಾನು ಮೊದಲನೇದಾಗಿ ಅವ್ರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಸೊ ಏನು ನಮ್ಮ ಮುಂದಿನ ದಿನಗಳಲ್ಲಿ ಉದ್ದೇಶಪೂರ್ವಕ ಏನಿತ್ತು ಅಂದರೆ, ಸೊ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಸೊಸೈಟಿಯಲ್ಲಿ more than 1/3 of the population of the people, including SC and ST, ಎಲ್ಲ ಬ್ಯಾಕ್ವರ್ಡ್ ಕ್ಲಾಸ್ ಅವರೇ ಇದ್ದಾರೆ. ಸೊ ಈ ದಿನ ಟಿಲ್ ಟುಡೇ ನಮಗೆ ಸರ್ಕಾರದ ಯಾವುದೇ ರೀತಿಯಾದ ಅನುದಾನಗಳಾಗಲಿ, ಸೌಲಭ್ಯಗಳಾಗಲಿ, ಮೀಸಲಾತಿಗಳಾಗಲಿ ನಮ್ಗೆ ಯಾವುದೇ ರೀತಿಯಾಗಿ ನಮ್ಮ ಹಿಂದುಳಿದ ವರ್ಗಗಳಿಗೆ ರೀಚ್ ಆಗ್ತಾ ಇಲ್ಲ. ಯಾಕೆ ರೀಚ್ ಆಗ್ತಾ ಇಲ್ಲ ಅಂದರೆ, ಸೊ ಹಿಂದುಳಿದ ವರ್ಗದವರು ಇವತ್ತವರೆಗೂ ಅಸಹಾಯಕರು, ಭೂಹೀನರು ಮತ್ತು ಅವರು ಅವಕಾಶ ವಂಚಿತರು ಅಂತ ಗುರುತಿಸ್ಕೊಂಡು ನಮಗೆ ಅದೇ ರೀತಿಯಲ್ಲಿ ನಮ್ಗೆ ಇವತ್ತವರೆಗೂ ಅವ್ರಿಗೂ ಯಾವುದೇ ರೀತಿಯ ರಿಸರ್ವೇಷನ್ಸ್ ಆಗಲಿ ಅನುದಾನಗಳಾಗಲಿ ಇವತ್ತು ರೀಚ್ ಆಗ್ತಾ ಇಲ್ಲ. ಮೇನ್ ಉದ್ದೇಶ ಏನಂದರೆ, ನಮ್ಗೆಲ್ಲರಿಗೂ ಗೊತ್ತಿರೋ ಹಂಗೆ ಅತಿ ಹಿಂದುಳಿದ ವರ್ಗಗಳು ಸುಮಾರು ತಮ್ಗೆ ಗೊತ್ತಿರೋಂಗೆ ಪ್ರವರ್ಗ 1 ಮತ್ತು ಕ್ಯಾಟಗರಿ 2 ಎಲ್ಲಿ ಸುಮಾರು 197 ಪಂಗಡಗಳು ಮತ್ತು ಪ್ರವರ್ಗಗಳಿದೆ. 197 ಕ್ಯಾಸ್ಟ್ಗಳಲ್ಲಿ ಕೇವಲ ನಾನು ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ 2A ಕ್ಯಾಟಗರಿಯಲ್ಲಿ ಇವತ್ತು ಕೇವಲ 15% ಅಷ್ಟು ಮಾತ್ರ ನಮಗೆ ರಿಸರ್ವೇಷನ್ ಇದೆ. ಆ 15% ರಿಸರ್ವೇಷನಲ್ಲಿ ತಮ್ಗೆ ಗೊತ್ತಿರೋಂಗೆ ಇವತ್ತವರೆಗೂ ಯಾವುದೇ ರೀತಿಯಾಗಿ ಫುಲ್ ಫ್ಲೆಡ್ಜ್ ಆಗಿ 15% ರಿಸರ್ವೇಷನ್ ಇವತ್ತವರೆಗೂ ಯಾವುದೂ ಅದನ್ನು ಯೂಸ್ ಮಾಡಿಕೊಂಡು ಇಲ್ಲ. ಮತ್ತು ಈಗ ತಮಗೆ ಇತ್ತೀಚೆಗೆ ಗೊತ್ತಿರೋ ವಿಷಯ ಏನಂದರೆ, ಸುಮಾರು ಒಂದು 2 ವರ್ಷಗಳಿಂದ ಸರ್ಕಾರದ ಮೇಲೆ ಭಾಳ ಒತ್ತಡಗಳು ನಡೀತಾ ಇದೆ. ಈ ಅಪ್ಪರ್ ಕ್ಯಾಸ್ಟ್ ಅವರು ಕೂಡ ನಮ್ಮನ್ನು ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸಲ್ಲಿ ಸೇರಿಸಿ ಅಂತ ಹೇಳ್ಬಿಟ್ಟು ಕೂಡ ಸರ್ಕಾರದ ಮೇಲೆ ಒತ್ತಡ ಮಾಡ್ತಾ ಇದ್ದಾರೆ. ನಾನು ಈ ಸಭೆಯಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸ್ ಯಾವ ರೀತಿ ಅವ್ರನ್ನ ಗುರುತುಪಟ್ಟಿದ್ದಾರೆ ಅಂದರೆ ಕುಲ ಕಸುಬುಗಳ ಆಧಾರಗಳ ಮೇಲೆ. ಅಂದರೆ ಸುಮಾರು ವರ್ಷಗಳಿಂದ ಅವ್ರು ಏನು ಕುಲ ಕಸುಬುಗಳು ಆಧಾರದ ಮೇಲೆ ಅವ್ರ ಜೀವನ ನಡೆಸ್ಕೊಂತ ಆ ಶೈಲಿಯಲ್ಲಿ ನಮ್ಮನ್ನು ಗುರುತಿಸಿ ನಮ್ಮನ್ನು ಬ್ಯಾಕ್ವರ್ಡ್ ಕ್ಲಾಸಸ್ ಅಂತಾನೆ ಅವರು ನಮ್ಮನ್ನು ಘೋಷಣೆ ಮಾಡಿ ನಮ್ಮನ್ನು ಐಡೆಂಟಿಫೈ ಮಾಡಿದ್ದಾರೆ. ಈಗ ಅಪ್ಪರ್ ಕ್ಲಾಸಸ್ ಅವರು ನಮ್ಮ ಜೊತೆ ಕಾಂಪೀಟ್ ಮಾಡಿದ್ರೆ ಅದು ನಮಗೆ ಅವಕಾಶ ಭಾಳ ಕಮ್ಮಿ ಆಗುತ್ತೆ ಮತ್ತು ರಿಸರ್ವೇಷನ್ಸ್ ಕೂಡ ಭಾಳ ಕಮ್ಮಿ ಆಗುತ್ತೆ. ತಮಗೆಲ್ಲರಿಗೂ ಗೊತ್ತಿರೋ ಹಂಗೆ ಸುಮಾರು 2015 ಇಸ್ವಿಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಪೀರಿಯಡಲ್ಲಿ ತಮಗೆಲ್ರಿಗೂ ಗೊತ್ತಿರೋ ಹಂಗೆ ಈ ಕಾಂತರಾಜ್ ವರದಿ ಅಂತ ಒಂದು ರಿಪೋರ್ಟ್ ರೆಡಿ, ಒಂದು ಸರ್ವೆ ಮಾಡ್ತಾರೆ, ಸೋಷಿಯಲ್ ಎಕನಾಮಿಕ್ ಎಜುಕೇಷನಲ್ ಸರ್ವೆ ಅಂತ. 2015, 16, 17 ವರ್ಷ 3 ವರ್ಷ ಸತತವಾಗಿ ಆ ಸರ್ವೆ ಮಾಡಿ ಆ ರಿಪೋರ್ಟ್ ರೆಡಿ ಆಗುತ್ತೆ, Kantharaj report. But till today ಅದು ಯಾವುದೇ ರೀತಿ ಕೂಡ ಅದು ಪಬ್ಲಿಕ್ಗೆ ರೀಚ್ ಆಗಿಲ್ಲ, ಅದನ್ನು ಇವತ್ತೂ ಕೂಡ ಎಲ್ಲೂ ಜಾರಿ ಆಗಿಲ್ಲ. ತಮಗೆಲ್ಲರಿಗೂ ಗೊತ್ತಿರೋ ಹಂಗೆ ಅದಕ್ಕೆ ಸಾಕಷ್ಟು ಜನ ಅಪೋಸ್ ಇತ್ತು. ಯಾರು ಅಪೋಸ್ ಮಾಡಿದ್ರು? ಅಪ್ಪರ್ ಕ್ಲಾಸಸ್ ಅವ್ರು ಭಾಳ ಅಪೋಸ್ ಮಾಡಿದ್ದಾರೆ. ಯಾಕಂದರೆ ಇದು ಬರಬಾರ್ದು. ಏನಕ್ಕೆ ಬರಬಾರ್ದು ಅಂದರೆ ನಮ್ಮ ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸಸ್ಸಲ್ಲಿ ರಿಸರ್ವೇಷನ್ಸ್ನ ಹೆಚ್ಚಾಗುತ್ತೆ. ಸೊ ನಮಗೇನಾಗುತ್ತೆ, ನಮ್ಮ ಬ್ಯಾಕ್ವರ್ಡ್ ಕ್ಲಾಸಸ್ ಅವ್ರಿಗೆ ರಿಸರ್ವೇಷನ್ನು ಅವ್ರಿಗೆ ಹೆಚ್ಚಾದಲ್ಲಿ ಅವ್ರಿಗೆ ತೊಂದರೆ ಆಗುತ್ತೆ, ಅನಾನುಕೂಲಗಳಾಗುತ್ತೆ ಅಂತ ಇವತ್ತವರೆಗೂ ಅದು ಜಾರಿಯಾಗಿಲ್ಲ. ಸೊ ನಾನು ರೀಸೆಂಟಾಗಿ ಒಂದು ಆರ್ಟಿಕಲ್ ನೋಡಿದೆ. ರೀಸೆಂಟಾಗಿ ಈ ಕಾಂತರಾಜ್ ವರದಿ ಏನು 2017ಗೆ ಅದು ಮುಕ್ತಾಯ ಆಯಿತು, ತದನಂತರ ಅದು 2024ರಲ್ಲಿ ಪ್ರಕಾಶ್ ಹೆಗಡೆ ಸಾಹೇಬರು ಅದನ್ನು ಪೂರ್ಣಗೊಳಿಸಿ ಈಗ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಈಗ ಏಪ್ರಿಲ್ 17ರಲ್ಲಿ ಕ್ಯಾಬಿನೆಟಲ್ಲಿ ಚರ್ಚೆ ಮಾಡೋಕೆ ಕೂಡ ಅದು ಸಿದ್ಧರಾಗಿದ್ದಾರೆ. ಸೊ ನಾನು ತಮ್ಮಲ್ಲಿ ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂದರೆ, ನಮ್ಮನ್ನು ಹೆಚ್ಚಿನ ಜವಾಬ್ದಾರಿಯಾಗಿ ವೇಣುಗೋಪಾಲ್ ಸಾಹೇಬ್ ನಮ್ಗೆ ಗುರುತಿಸಿದ್ದಾರೆ, ಐಡೆಂಟಿಫೈ ಮಾಡಿದ್ದಾರೆ. ನಮ್ಮದೇ ಆದಂಥ ಒಂದು ಕಮಿಟಿನ ರಚನೆ ಮಾಡಿದ್ದೀವಿ. ಸೊ ಇದರಲ್ಲಿ ಅನೇಕ ಎಲ್ಲ ವರ್ಗದವರು, ಬ್ಯಾಕ್ವರ್ಡ್ ಕ್ಲಾಸವರು ಅಂದರೆ ಬೇರೆ ಬೇರೆ ಜನಾಂಗದವರು, ತಿಗಳರು, ಕುರುಬರು, ಬಲ್ಜಿಗರು ಮತ್ತು ಸವಿತಾ ಸಮಾಜದವರು, ಅನೇಕ ಎಲ್ಲ ಬೇರೆ ಬೇರೆ ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸಸ್ ಅವ್ರನ್ನೆಲ್ಲ ಕೂಡ ನಾವು ಇದರಲ್ಲಿ ಒಂದು ಟೀಮ್ ಕಮಿಟಿ ಮಾಡಿದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ನಾವು ಖಂಡಿತವಾಗ್ಲೂ ಈ ಸರ್ಕಾರದಿಂದ ಯಾವುದೇ ರೀತಿಯಾಗಲಿ ಅನುದಾನಗಳಾಗಲಿ, ಈ ಸೌಲಭ್ಯಗಳಾಗಲಿ, ಈ ಬ್ಯಾಕ್ವರ್ಡ್ ಕ್ಲಾಸ್ ರಿಸರ್ವೇಷನ್ ಮೀಸಲಾತಿಗಳಾಗಲಿ, ಸೊ ಅವ್ರು ರೀಚ್ ಆಗೋದು ನಮ್ಮದು ಉದ್ದೇಶ ಇದೆ. ಆ ಉದ್ದೇಶದಿಂದ ನಾವು ಈ ಕೋಲಾರ ಜಿಲ್ಲೆಯ ಎಲ್ಲ ತಾಲೂಕಿಗೆ ನಾವು ನಮ್ಮ ಕಮಿಟಿ ಮತ್ತು ಟೀಮು ಎಲ್ಲ ಹೋಗಿ ಪ್ರವಾಸ ಮಾಡಿ ಅವರು ಅತಿ ಹಿಂದುಳಿದ ಯಾರಿರ್ತಾರೆ, ಬಡವರು ಸುಮಾರು ಜನ ಇದ್ದಾರೆ. ಅತಿ ಹಿಂದುಳಿದವರು ಅಂದರೆ ಅವರು ಕುಂದು ಕೊರತೆಗಳನ್ನ ಅವರು ಹೇಳ್ಕೊಂಡು ಅವ್ರಿಗೆ ಇವತ್ತವರೆಗೂ ಕೂಡ ಯಾವುದೇ ರೀತಿ ಅವ್ರಿಗೆ ಸ್ಥಾನಮಾನಗಳಾಗಲಿ ಅವ್ರಿಗೆ ಎಲ್ಲ ರೀತಿ ನ್ಯಾಯ ಕೂಡ ದೊರಕಿಸಿಲ್ಲ. ಸೊ ಈ ವಿಚಾರವಾಗಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ, ತಮ್ಮ ಸಭೆಯಲ್ಲಿ ಎಲ್ಲರ ಮುಖಾಂತರ ನಾವು ಅವ್ರಿಗೆ ಒಂದು ಬೆನ್ನೆಲುಬಾಗಿ, ಒಂದು ಶಕ್ತಿಯಾಗಿ, ಸೊ ಮುಂದಿನ ದಿನಗಳಲ್ಲಿ ಅವ್ರ ಪರವಾಗಿ ನಾವು ಧ್ವನಿಯಾಗಿ ಎಲ್ಲ ಕಡೆ ನಾವು ಅವ್ರು ನಾವಿದ್ದೀವಿ, ನಿಮ್ಮ ಪರವಾಗಿ ನಾವು ಹೋರಾಟ ಮಾಡ್ತೀವಿ, ನಿಮ್ದೇನೇ ಕುಂದುಕೊರತೆಗಳಿದ್ದರೆ ನಾವು ನಿಮಗೆ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿ, ಸೊ ನಮ್ಮ ಕೈಯಲ್ಲಾದಷ್ಟು ಶಕ್ತಿ ಮೀರಿ ಕೆಲಸ ಮಾಡಿ, ಮತ್ತು ನಮ್ಮ ಕೈಯಲ್ಲಿ ಆಗಿಲ್ಲ ಅಂದರೂ ಕೂಡ ನಾವು ಸದರಿ ವಿಚಾರವನ್ನು ನಾವು ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಅವ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಮನವರಿಕೆ ಮಾಡಿಕೊಂಡು ಅವ್ರಿಗೆ ನ್ಯಾಯ ಆಗೋ ರೀತಿಯಲ್ಲಿ ನಾವು ಖಂಡಿತ ಮುಂದಿನ ದಿನಗಳಲ್ಲಿ ನಾವೆಲ್ಲ ಏನು ಕಮಿಟಿದ ಮುಂದೆ ಚೆನ್ನಾಗಿ ಹೆಚ್ಚಾಗಿ ನಾವು ವರ್ಕ್ ಮಾಡ್ತೀವಿ ಅಂತ ಹೇಳ್ತಾ, ಸೊ ಈ ಸಭೆಯಲ್ಲಿ ನನಗೆ ಮುಖ್ಯವಾಗಿ ನಮ್ಮ ಎಲೆ ಮಂಜುನಾಥ್ ಸಾಹೇಬರು, ಪ್ರಸಾದ್ ಬಾಬುರವರು, ನಮ್ಮ ಪಾಲ್ಗುಣ ಅಣ್ಣವರು, ನಮ್ಮ ರಾಜೇಶ್ ಸಿಂಗ್ ಅವರು, ಸೊ ಹಾಗೂ ಎಲ್ಲ ಹಿಂದುಳಿದವರು ನಮ್ಮನ್ನು ಗುರುತಿಸಿ ನಮ್ಮನ್ನು ಈ ಅಧ್ಯಕ್ಷನಾಗಿ ನಮ್ಮನ್ನು ನೇಮಕಾತಿ ಮಾಡಿರೋದು ನಾನು ಎಲ್ರಿಗೂ ನಾನು ಅಭಿನಂದನೆ ತಿಳಿಸ್ತಾ, ಸೊ ಮುಂದಿನ ದಿನಗಳಲ್ಲಿ ನಾವು ನಮ್ಮ ಈ ಕಮಿಟಿ ಏನು ಜನಗಳಿಗೆ ನಾವು ಯಾವ ರೀತಿ ಅಪ್ರೋಚ್ ಆಗ್ತೀವಿ ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ಇನ್ನೊಂದು ಸಭೆ ಮಾಡಿ ಖಂಡಿತವಾಗ್ಲೂ ನಾವು ಅವ್ರಿಗೆ ನಾವು ನೆರವಾಗ್ತೀವಿ ಅಂತ ಈ ಸಭೆಯಲ್ಲಿ ನಾನು ಮಾತು ಹೇಳ್ತಾ ಎಲ್ರಿಗೂ ಈ ಸಭೆಗೆ ಹಾಜರಂತ ಎಲ್ರಿಗೂ ನಾನು ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.